ಭವಾನಿ ಕೀ. ಈ ರೀತಿಯಲ್ಲಿ ಗಂಗಾದೇವಿಯನ್ನು ಸ್ತುತಿ ಮಾಡಿದ್ದಾರೆ. ಗಂಗಾ ನದಿಯನ್ನು ದಾಟಿದ್ದಾರೆ, ಘೋರವಾಗಿರುವಂತಹ ಅರಣ್ಯವನ್ನು ತಲುಪಿದ್ದಾರೆ. ಮಹರ್ಷಿ, ಇದು ಯಾವ ಅರಣ್ಯ? ರಾಮಚಂದ್ರ, ಇದನ್ನೇ ತಾಟಕಾವನ ಅಂತ ಕರೀತಾರೆ. ಆ ತಾಟಕೆಯ ವೃತ್ತಾಂತವನ್ನೆಲ್ಲ ಹೇಳಿದ್ದಾರೆ. ಆ ತಾಟಕೆ ಕಥಾನಕವನ್ನು ಹೇಳ್ತಾ ಇರುವಾಗಲೇ ಜವನ ಜನನಿಯ ಮೇಳು ಲಯ ಭೈರವನ ಭಗಿನಿಯೋ, ನೋಡು ನೋಡು ರಾಮದೇ ತಾಟಕೆಯ ಗರ್ಜನೆ ಅಂತ ಹೇಳ್ತಾ ಇರುವಾಗಲೇ ತಾಟಕೆ ಕಲ್ಲಿನ ಮಳೆಯನ್ನ ಸುರಿಸಿದ್ದಾಳೆ. ಶ್ರೀರಾಮಚಂದ್ರ ತನ್ನ ಒಂದೇ ಒಂದು ಬಾಣ ಪ್ರಯೋಗವನ್ನು ಮಾಡಿದನ್ನೆಲ್ಲ ನಿವಾರಿಸಿದ್ದಾನೆ. ಸಾಯಂಕಾಲದವರೆಗೂ ಘೋರವಾಗಿರುವಂತ ಯುದ್ಧವಾಗಿದೆ. ಆಗ ವಿಶ್ವಾಮಿತ್ರ ಹೇಳ್ತಾ ಇದ್ದಾರೆ, ರಾಮಚಂದ್ರ ಇನ್ನು ತಡ ಮಾಡಬೇಡ. ಯಾಕೆ ಅಂತ ಹೇಳಿದ್ರೆ ಸಂಧ್ಯಾಕಾಲವಾಗುತ್ತಿದ್ದಂತೆ, ರಾತ್ರಿ ಆಗುತ್ತಿದ್ದಂತೆ ರಾಕ್ಷಸರ ಬಲ ಎಂತಕ್ಕಂಥದ್ದು ಇಮ್ಮಡಿ ಆಗ್ತದೆ, ಬಿಡು ಬಾಣ. ಆದ್ರೆ ರಾಮಚಂದ್ರ ತಕ್ಷಣವೇ ಬಾಣ ಬಿಡ್ಲಿಲ್ಲ. ಯಾಕೆಂದ್ರೆ ಶ್ರೀರಾಮಚಂದ್ರ ಕೇಳ್ತಾ ಇದ್ದಾನೆ, ಇವಳು ಎಷ್ಟೇ ದುಷ್ಟಳಾದ್ರೂ ಇವಳು ಸ್ತ್ರೀ ಅಲ್ಲವೇ, ಇವಳನ್ನು ಕೊಂದರೆ ನನಗೆ ಸ್ತ್ರೀ ಹತ್ಯಾ ದೋಷ ಬರುವುದಿಲ್ಲವೇ, ಇದು ಧರ್ಮವೇ ಅಂತ ಕೇಳ್ತಾ ಇದ್ದಾನೆ. ನೋಡಿ, ಇನ್ನೂ 16 ವರ್ಷವೂ ತುಂಬಿಲ್ಲದಂತಹ ಶ್ರೀರಾಮಚಂದ್ರನಿಗೆ ಎಂತ ಧರ್ಮ ಪ್ರಜ್ಞೆ. ನಮಗೆ 16 ನಾಲ್ಕೇ ಆದ್ರೂ ಧರ್ಮಾಧರ್ಮಗಳ ಪರಿವೆ ಇಲ್ಲದೆ ನಾವು ಇವತ್ತು ಬದುಕ್ತಾ ಇದ್ದೇವೆ. ಯಾಕೆಂದ್ರೆ ರಾಮನಲ್ಲಿ ಎಂತಹ ಧರ್ಮನಿಷ್ಠೆ ಇತ್ತು ಅಂತ ನಮ್ಗೆ ಗೊತ್ತಾಗ್ತದೆ. ಯಾಕೆಂದ್ರೆ ಕೌಟಿಲ್ಯ ಅರ್ಥಶಾಸ್ತ್ರ ಅಂತ ಒಂದು ಗ್ರಂಥವನ್ನ ಬರೆದಿದ್ದಾನೆ. ಅದರಲ್ಲಿ ರಾಮನಲ್ಲಿ ಎಂತೆಂತ ಗುಣಗಳಿತ್ತು ಅಂತ. ಯಾಕೆಂದ್ರೆ ಇದೆಲ್ಲ ನೀವು ಕೇಳದೆ ಹೋದ್ರೆ, ನಾವು ಹೇಳದೆ ಹೋದ್ರೆ ವ್ಯರ್ಥವಾಗಿ ಹೋಗ್ತದೆ. ಸುಮ್ಮನೆ ಬಂದು ಪಾರ್ಕ ಕೋಸಂಬರಿ ತಿನ್ನಂಗ ಆಗ್ಬಿಡ್ತದೆ. ಅದಾಗ್ಬಾರ್ದು. ಸ್ವಲ್ಪನಾದ್ರು ಒಳ್ಳೆ ವಿಷಯಗಳನ್ನ ನಾವು ನಮ್ಮ ಕಿವಿಯಲ್ಲಿ ಹಾಕೊಳ್ಬೇಕು. ಅದಕ್ಕೆ ಕೌಟಿಲ್ಯ ಬಹಳ ಸುಂದರವಾಗಿ ಹೇಳ್ತಾನೆ, ಎಂತೆಂಥ ಗುಣಗಳಿತ್ತಂತೆ ರಾಮನ ಹತ್ರ. ಧರ್ಮೇ ತತ್ಪರತಾ ಮುಖೇ ಮಧುರತಾ ದಾನೇ ಸಮುತ್ಸಾರತಾ ಮಿತ್ರೇ ವಂಚಕತಾ ಗುರೌ ವಿನಯಿತ ಚಿತ್ತೇತಿ ಗಂಭೀರತಾ ಆಚಾರೇ ಶುಚಿತ ಗುಣೇ ರಸಿಕತ ಶಾಸ್ತ್ರೇತಿ ವಿಜ್ಞಾನತ ರೂಪೇ ಸುಂದರತ ಹರೌ ಭಜನಿತ ಏಕ ಗುಣೇ ರಾಘವೇ. ಧರ್ಮೇ ತತ್ಪರತ, ಧರ್ಮದಲ್ಲಿ ಎಂತಹ ನಿಷ್ಠೆ ಇತ್ತು ಅಂತ ಇಲ್ಲಿ ಗೊತ್ತಾಗ್ತದೆ. ಮುಖೇ ಮಧುರತ, ನೋಡಿ ಎಂತಹ ಒಳ್ಳೆ ಗುಣ. ಶ್ರೀರಾಮಚಂದ್ರ ಮೃದು ಮಧುರವಾಗಿ ಮಾತನಾಡ್ತಾ ಇದ್ದಂತೆ. ಇದನ್ನೇ ವಾಲ್ಮೀಕಿ ಮಹರ್ಷಿಗಳು ಬರೀತಾರೆ, ಮೃದು ಪೂರ್ವಂಚ ಭಾಷತೆ ಅಂತ ಬರೀತಾರೆ. ಅಂದ್ರೆ ಮೃದು ಮಧುರವಾಗಿ ಮಾತನಾಡ್ತಾ ಇದ್ದ, ಅಷ್ಟೇ ಅಲ್ಲ ಪೂರ್ವಂಚ ಅಂದ್ರೆ ಎದುರು ಭಾಗದವ್ರು ಯಾರು ಬರ್ತಾ ಇದ್ರೆ ಅವ್ರು ನೋಡಿ ಇವನೇ ಮೊದಲು ಮಾತಾಡ್ಸಿ ಬಿಡ್ತಾ ಇದ್ದಂತೆ, ಕುಶಲವೇ ಅಂತ ಕೇಳ್ಬಿಡ್ತಾ ಇದ್ದಂತೆ ರಾಮ. ಎಂಥ ಒಳ್ಳೆ ಗುಣ ಅಲ್ವಾ? ನಾವಾರೆ ನೋಡ್ರಿ, ನೋಡಿದ್ರು ನೋಡದಿದ್ದಂಗೆ ಹೋಗ್ತಾರೆ, ಮತ್ ನಾವ್ಯಾಕ್ರಿ ಮೈ ಮೇಲೆ ಬಿದ್ದು ಮಾತಾಡ್ಸ್ಬೇಕು? ನಮಗೂ ರಾಮನಿಗೂ ಎಷ್ಟು ವ್ಯತ್ಯಾಸ. ರಾಮರಾಜ್ಯ ಆಗೋದು ಹೇಗ್ರಿ? ರಾಮರಾಜ್ಯ ಆಗ್ಬೇಕಾದ್ರೆ ರಾಮನ ಗುಣಗಳು ನಮಗ್ ಬರ್ಬೇಕಲ್ಲ. ರಾಮನ ಗುಣಗಳ ಬಂದ್ರೆ ತಾನಾಗೆ ರಾಮರಾಜ್ಯ ಆಗೇ ಬಿಡ್ತದೆ. ನಮಗೆ ಎಲ್ಲರ ಮೇಲೂ ಪ್ರೀತಿ, ಆದ್ರೆ ಮನೆಗಳು ಚೂರು ಕಂಡ್ರಾಗೋದಿಲ್ಲ.
ರಾಮರಾಜ್ಯ ಆಗೋದೇ ರಾಮನಿಗೆ ಅದಿರ್ಲಿಲ್ಲ. ಹಾಗೆ ಮೃದು ಪೂರ್ವಂಚ ಭಾಷತೆ ಅಂತ. ಯಾರಾದ್ರೂ ಬೈದ್ರೆ ನೋತ್ತರಂ ಪ್ರತಿಪದ್ಯತೆ. ಯಾರಾದ್ರೂ ಬೈದ್ರೆ ರಾಮಚಂದ್ರ ಉತ್ತರವನ್ನೇ ಕೊಡ್ತಾ ಇರ್ಲಿಲ್ಲಂತೆ. ನಮಗ್ ಸಾಧ್ಯನಾ? ಯಾರೋ ಎಲ್ಲೋ ನಮ್ ವಿಷಯ ಮಾತಾಡಿದಾರೆ ಅಂತ ಗೊತ್ತಾಗಿ ಇನ್ಯಾರೋ ಬಂದ್ ನಮ್ ಕಿವಿ ಚಾಡಿ ಹೇಳ್ತ, ನಾಳೆ ರಾಮನವಮಿ ಬರ್ಲಿ ಅವ ಕಾಯ್ತಿರ್ತೇವೆ ನಾವು ಬರೋದಕ್ಕೆ, ನಮಗೂ ರಾಮಗೂ ಎಷ್ಟು ಬೈದ್ರು ಬೈತಾರಪ್ಪ, ಏನ್ ಆಗ್ಬೇಕಾಗಿದೆ ಅಲ್ವಾ? ಸುಮ್ಮನೆ ಇದ್ರಾಯ್ತು, ಸುಮ್ಮನಿರಕ್ಕೆ ಏನ್ ದುಡ್ಡು ಕೊಡ್ಬೇಕಾ? ಅದಕ್ಕೆ ಹೇಳಿದ್ರು ಮೌನಂ ಕಲಹಂ ನಾಸ್ತಿ ಅಂತ. ಆದ್ರಿಂದ ಸುಮ್ಮನೆ ಇದ್ರಾಯ್ತು. ಬೈದು ಬೈದು ಎಷ್ಟೊತ್ತು ಹೇಳ್ತಾರೆ ನಮ್ ಬಗ್ಗೆ, ಹೇಳಿ ಹೇಳಿ ಬೇಜಾರಾಗಿ ಕಡೆಗೆ ಅಯ್ಯೋ ಇವ ಮೂರ್ಖ, ಇವನಿಗೇನು ಗೊತ್ತಾಗಲ್ಲ ಅಂತ ಅವರೇ ಸುಮ್ಮನ ಬಿಡ್ತಾರೆ. ಹಾಗೆ ಸುಮ್ಮನಿರುವ ಅಭ್ಯಾಸ ನಮಗಾಗಬೇಕು. ಇದು ರಾಮಚಂದ್ರನಲ್ಲಿತ್ತು. ಯಾರೇ ಬೈದ್ರು ಮಾತಾಡ್ತಿರ್ಲಿಲ್ಲಂತೆ. ದಾನೇ ಸಮುತ್ಸಾಹತ, ದಾನ ಹೇಗ್ ಮಾಡ್ಬೇಕಂತ ಅಂದ್ರೆ ರಾಮಚಂದ್ರ ಮಾಡ್ದಾಗ ಮಾಡ್ಬೇಕಂತೆ ದಾನ. ಯಾಕೆಂದ್ರೆ ರಾಮಚಂದ್ರ ಜನಕನಿಂದ ಬಂದಿರುವಂತಹ, ಅವನು ಕಾಡಿಗೆ ಹೋಗುವಾಗ ಜನಕನಿಂದ ಬಂದಿರುವಂತಹ ಏನೇನಿತ್ತು ಅದನ್ನೆಲ್ಲ ಬಳವಳಿಯಾಗಿ ಬಂದಿತ್ತಲ್ಲ, ಅದನ್ನೆಲ್ಲ ದಾನ ಮಾಡಿ ದಾನ ಮಾಡಿ ಹೋಗ್ತಾ ಇದ್ದ. ಕೊನೆಯ ಪಾಪ ಹೆಂಡತಿಯ ಮಾತಿನಿಂದ ಪ್ರಚೋದಿತರಾಗಿರುವಂತಹ ಒಬ್ರು ವಿಪ್ರರು ಬ್ರಾಹ್ಮಣರು ಬರ್ತಾರೆ ಅಲ್ಲಿಗೆ. ಆಗ ರಾಮಚಂದ್ರ ಹೇಳಿದಂತೆ, ವಿಪ್ರೋತ್ತಮರೇ ತಡವಾಗಿ ಬಂದ್ರಿ, ಸ್ವಲ್ಪ ಮುಂಚೆ ಬಂದಿದ್ರೆ ಧನ ಕನಕ ಇತ್ತು, ಆದರೂ ನಾನು ನಿಮ್ಮನ್ನ ಬರಿಗೆ ಇಲ್ಲಿ ಕಳಿಸೋದಿಲ್ಲ. ಈ ನಿಮ್ಮ ಕೈಲಿದೆಯಲ್ಲ ಈ ಕೋಲನ್ನು ಎಸಿರಿ, ಅದು ಎಲ್ಲಿಗೆ ಹೋಗಿ ಬೀಳ್ತದೆಯೋ ಅಲ್ಲಿಯವರೆಗೂ ಕೂಡ ಜನಕರಿಂದ ಬಂದಿರುವಂತಹ ಹಸುಗಳಿದೆ, ಅದನ್ನು ನಿಮಗೆ ದಾನ ಮಾಡ್ತೇನೆ ಅಂತ ಹೇಳಿದ್ನಂತೆ. ಆಗ ವಿಪ್ರೋತ್ತಮರು ಎಸೆದ್ರು.